ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕರ್ಣ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಕರ್ಣ ಅವರು ತುಂಬಾನೇ ಬೇಜಾರಲ್ಲಿ ಮನೆಗೆ ಬರ್ತಾರೆ. ಹಾಗೆ ರಮೇಶ್ ಅವರು ಕರ್ಣ ಅವ್ರನ್ನ ನೋಡಿ, ಕರ್ಣ ಏನಾಯ್ತು, ನೀನು ಯಾವತ್ತೂ ಕೂಡ ಬೇಜಾರಲ್ಲೇ ಇರಲಿಲ್ಲ, ಎಷ್ಟೇ ನೋವಾದರೂ ಕೂಡ ನೋವನ್ನು ನುಂಗ್ಕೊಂಡು ನಗ್ತಾ ಇದ್ದೆ, ನೋವನ್ನು ತೋರಿಸ್ಕೊಳ್ತಾನೆ ಇರಲಿಲ್ಲ. ಆದರೆ ಇವತ್ತು ಫಸ್ಟ್ ಟೈಮ್ ನಿನ್ನ ಮುಖದಲ್ಲಿ ನೋವು ಕಾಣಿಸ್ತಾ ಇದೆ, ಏನಾಯಿತು ಕರ್ಣ ಅಂತ ಹೇಳ್ತಾರೆ. ಆಗ ಕರ್ಣ ಅವರು ರಮೇಶ್ ಅವ್ರನ್ನ ತಪ್ಕೊಳ್ತಾರೆ. ಆಗ ಕರ್ಣ ಅವ್ರಿಗೆ ಏನಾಯಿತು ಹೇಳು ಕರ್ಣ ಅಂತ ರಮೇಶ್ ಅವರು ಕೇಳ್ತಾನೆ ಇರ್ತಾರೆ. ಕರ್ಣ ಅವರು ಏನಿಲ್ಲ ಅಪ್ಪ ಅಂತ ಹೇಳ್ತಾರೆ. ಆಗ ರಮೇಶ್ ಇದ್ದವರು, ಯಾಕೆ ಕರ್ಣ ಯೋಚನೆ ಮಾಡ್ತಾ ಇದ್ಯಾ, ಅದು ಅಲ್ಲದೆ ನಾನು ನಿನ್ನ ಹತ್ರ ಒಂದು ವಿಷಯನ ಕೇಳಬೇಕು ಅಂತ ಅನ್ಕೊಂಡಿದ್ದೆ, ನಿನಗೆ nidhi ನೋಡಿದ್ರೆ ಏನು ಅನ್ಸುತ್ತೆ, ಅವಳ ಬಗ್ಗೆ ನಿನ್ನ ಹತ್ರ ಇರೋ ಅಂಥ ಅಭಿಪ್ರಾಯ ಆದರೂ ಏನು ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ಅಪ್ಪ ಏನು ಈ ಥರ ಕೇಳ್ತಿದ್ದೀರಾ ಅಂತ ಹೇಳ್ತಾರೆ. ನೀನು ಯಾಕೆ ಇಷ್ಟು ಯೋಚನೆ ಮಾಡ್ತಾ ಇದೆಯಾ, ನಾನು ಹಳೆ ರಮೇಶನೇ ಆಗಿರ್ಬೋದು ಅಂತನಾ, ಆ ಥರ ಎಲ್ಲ ಏನು ಅನ್ಕೋಬೇಡ, ನಾನಿವಾಗ ಹೊಸ ರಮೇಶ ಬದಲಾಗಿದ್ದೀನಿ. ಹೇಳು ಕರ್ಣ, ನಿಧಿನ ನೋಡಿದ್ರೆ ನಿನಗೆ ಏನು ಅನ್ಸುತ್ತೆ, nidhi ಜೊತೆ ಇದ್ದಾಗ ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ, ನೀನು ತುಂಬಾ ಖುಷಿಯಾಗಿರ್ತೀಯ, ಹೇಳು ಕರ್ಣ ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ಅಲ್ಲ ಅಪ್ಪ, ನಿಮಗೆ ನಿಧಿನ ಕಂಡ್ರೆ ಆಗೋದೇ ಇಲ್ಲ, ಅಂಥದ್ರಲ್ಲಿ ನೀವು ಈ ರೀತಿ ಕೇಳ್ತಾ ಇದ್ದೀರಲ್ಲ ಅಪ್ಪ, ನನಗೆ ನಿಧಿನ ಕಂಡ್ರೆ ಒಳ್ಳೆ ಹುಡುಗಿ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ರಮೇಶ್ ಇದ್ದವರು, ಅಷ್ಟೇನಾ, ನಿನಗೆ ಮನಸ್ಸಲ್ಲಿ ಪ್ರೀತಿ ಇಲ್ವಾ, nidhi ಅಂದರೆ ನಿನಗೆ ಇಷ್ಟ ಇಲ್ವಾ ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ಅಪ್ಪ ನನಗೆ nidhi ಅಂದರೆ ಇಷ್ಟ, ನನಗೆ ಗೊತ್ತಿಲ್ಲದೇನೆ ಅವ್ರ ಮೇಲೆ ಪ್ರೀತಿ ಆಗಿದೆ, ಅವ್ರ ಮೇಲೆ ಭಾವನೆಗಳು ಹುಟ್ಕೊಂಡಿದೆ, ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ ಅಪ್ಪ ಅಂತ ಹೇಳ್ತಾರೆ. ಆಗ ರಮೇಶ್ ಇದ್ದವರು, ನೋಡು ಕರ್ಣ, ಮನಸ್ಸಿಗೆ ಗೊತ್ತಾಗ್ದೇನೆ ಅವ್ರ ಮೇಲೆ ಭಾವನೆಗಳು ಹುಟ್ಕೊಳ್ಳುತ್ತಲ್ಲ, ಅದೇ ನಿಜವಾದ ಪ್ರೀತಿ ಅಂತ ಹೇಳ್ತಾರೆ. ಆಗ ಕರ್ಣ ಅವರು, ಅಪ್ಪ ನನಗನ್ನಿಸ್ತಾ ಇದೆ ನಿಮ್ಮ ಮಾತನ್ನ ನಾನು ಮೀರ್ಬಿಟ್ನೇನೋ ಅಂತ ಹೇಳ್ತಾರೆ. ಆ ಥರ ಯಾಕೆ ಅನ್ಕೋತಿದ್ಯಾ ಕರ್ಣ, ನಾನು ಹಳೆ ರಮೇಶ ಅಲ್ಲ, ಇವಾಗ ನಾನು ನಿನ್ನ ಪ್ರೀತಿಗೆ ಸಪೋರ್ಟ್ ಮಾಡ್ತೀನಿ, ನಾನಿವಾಗ ನಿನಗೆ ಮಾತು ಕೊಡ್ತಾ ಇದ್ದೀನಿ ಕೇಳು, ನೀವಿಬ್ಬರು ಒಂದಾಗಬೇಕು, ಒಂದಾಗೋ ರೀತಿ ನಾನು ಮಾಡ್ತೀನಿ, ಒಂದಾಗಿ ಬಾಳಲೇಬೇಕು ನೀವು ಆಯ್ತಾ ಅಂತ ಹೇಳ್ತಾರೆ. ಆಗ ಕರ್ಣ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅಪ್ಪ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಖುಷಿಯಿಂದ ಹಗ್ ಮಾಡ್ಕೊಳ್ತಾರೆ. ರಮೇಶ್ ಅವರು ಅಲ್ಲಿಂದ ಹೋಗ್ತಾ ಇದ್ರೆ ಆಗ ಕರ್ಣಂಗೆ ಫುಲ್ ಖುಷಿ ಆಗ್ಬಿಡುತ್ತೆ, ಹೇ ಅಂತ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ ಅವ್ರನ್ನ ರಮೇಶ್ ಅವರು ಹಿಂದೆ ತಿರುಗಿ ನೋಡಿ ನಗ್ತಾ ಇರ್ತಾರೆ. ಈ ಕಡೆ nidhi ಅವರು ಕರ್ಣ ಅವ್ರನ್ನ ತುಂಬಾನೇ ನೆನಪು ಮಾಡ್ಕೊಳ್ತಾ ಇರ್ತಾರೆ. ನಾನು ಕರ್ಣ ಸರ್ ಜೊತೆ ಮಾತಾಡಬೇಕು, ಈ ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಆಗಿದೆಯಲ್ಲ, ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಫೋನ್ ನೋಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಅಕ್ಕನ ಮೊಬೈಲ್ನಲ್ಲಿ ಇಸ್ಕೊಂಡು ಮಾಡ್ಬೋದಲ್ವಾ ಅಂತ ಯೋಚನೆ ಮಾಡಿ ಕೇಳ್ತಾರೆ. ಆಗ ನಿತ್ಯ ಅವರು, ನೋಡು nidhi, ನೀನು ಇವಾಗ ಸುಮ್ಮನೆ ಮಲ್ಕೋ, ನೀನು ಯಾರಿಗೂ ಫೋನ್ ಮಾಡ್ಕೊಡ್ದು, ಅದರಲ್ಲೂ ಕರ್ಣಂಗಂತೂ ಮಾಡಲೇ ಕೊಡ್ದು ಆಯ್ತಾ ಅಂತ ಹೇಳ್ಬಿಟ್ಟು ಮಲಗ್ತಾರೆ. ಆಗ ನಿಧಿಗಂತೂ ಫುಲ್ ನಿದ್ದೆನೇ ಬರೋದಿಲ್ಲ, ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಟೈಮಲ್ಲಿ ಎದ್ಬಿಟ್ಟು ಫೋನ್ ತಗೊಳ್ಳೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ನಿತ್ಯ ಅವರು ಹಿಡ್ಕೊಂಡು, ನಿನಗೆ ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ nidhi, ಸುಮ್ಮನೆ ಮಲ್ಕೋ, ನಿನಗೆ ನನ್ನ ಹತ್ರ ಬೈಸ್ಕೋಬೇಕು ಅಂತ ಅಷ್ಟೊಂದು ಆಸೆ ಆಗಿದೆಯಾ ಅಂತ ಕೇಳ್ತಾರೆ. ಆಗ nidhi ಅವರು ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಬೇಜಾರಲ್ಲಿ ಮಲ್ಕೊಳ್ತಾರೆ. ಈ ಕಡೆ ಕರ್ಣ ಅವರು ಕೂಡ, nidhi ಅವರು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿರ್ಬೋದಾ, ಅವ್ರಿಗೆ ಜ್ವರ ಬೇರೆ ಬಂದಿದೆ, ಅವ್ರನ್ನ ಇವಾಗಲೇ ಹೋಗಿ ನೋಡ್ಕೊಂಬರ್ಬಿಡ್ಲಾ, ಏನು ಮಾಡಲಿ, ನಾನಿವಾಗ ಹೋದರೆ ತಪ್ಪಾಗುತ್ತೆ, ಅವ್ರಿಗೆ ಹರ್ಟ್ ಆದರೆ ಏನು ಮಾಡೋದಪ್ಪ ಅಂತ ತುಂಬಾ ಅವರು ಕೂಡ ನೋಡೋದಕ್ಕೆ ತವಕಿಸ್ತಾ ಇರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಕರ್ಣ ಅವರು ನಿಧಿಗೋಸ್ಕರ ಸೂಪ್ ಮಾಡಿಕೊಂಡು ಅದನ್ನ ತಗೊಂಡು ಹಾಸ್ಪಿಟಲ್ಗೆ ಬರ್ತಾರೆ. ಹಾಸ್ಪಿಟಲಲ್ಲಿ ಅವ್ರು ಬರೋ ದಾರಿನೇ ಕಾಯ್ತಾ ನಿಂತಿರ್ತಾರೆ. ಅಲ್ಲಿದ್ದಂಥ ಸ್ಟಾಪ್ಸ್ ಎಲ್ಲ ಕೂಡ ಕರ್ಣ ಅವ್ರನ್ನ ರೇಗಿಸ್ತಾ ಇರ್ತಾರೆ. ಈ ಕಡೆ ರಮೇಶ್ ಅವರು nidhi ಜೊತೆ ಮಾತಾಡ್ಬೇಕು ಅಂತ ಹಾಸ್ಪಿಟಲ್ ಹತ್ರ ಬರ್ತಾರೆ. ಆಗ nidhi ಅವರು ಕೂಡ ಬಂದಿರ್ತಾರೆ. ಆಗ ರಮೇಶ್ ಅವರು nidhi ಅವ್ರ ಜೊತೆ ನಿಮ್ ಜೊತೆ ಮಾತಾಡ್ಬೇಕು ಸ್ವಲ್ಪ ಹೊತ್ತು ಅಂತ ಹೇಳ್ತಾರೆ. ಆಗ nidhi ಮತ್ತೆ ರಮೇಶ್ ಇಬ್ರು ಕೂಡ ಒಂದು ಕಡೆ ಕಾಫಿ ಶಾಪ್ ಹತ್ರ ಬರ್ತಾರೆ. nidhi ಅವ್ರಿಗೆ ಈ ರಮೇಶ್ ಸರ್ಗೆ ನನ್ನ ಹತ್ರ ಮಾತಾಡೋದಕ್ಕೆ ಏನಿರುತ್ತೆ, ಅಥವಾ karna ಸರ್ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಇರುತ್ತಾ, ಏನಿರುತ್ತೆ, ಏನ್ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಇವರು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹೀಗೆ ಸಂಜಯ್ ಮತ್ತೆ ತನ್ನ ಫ್ರೆಂಡ್ ಕೂಡ ಬಂದಿರ್ತಾರೆ. ಆಗ ನಮ್ಮಪ್ಪ ಏನ್ ಮಾತಾಡ್ಬೋದು ಈ nidhi ಜೊತೆ ಅಂತ ಅವನಿಗೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಆಗ ರಮೇಶ್ ಅವರು ಮೊದಲಿಗೆ ನಿಧಿಗೆ ಡೈರಿ ಮಿಲ್ಕನ್ನು ಕೊಟ್ಬಿಟ್ಟು, ತಗೋ, ನಾನು ನಿನ್ನನ್ನು ಮೊದಲು ಕ್ಷಮೆ ಕೇಳಬೇಕು, ಅವತ್ತು ವಿನಾಕಾರಣ ನಿನ್ನನ್ನು ದ್ವೇಷ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು ನಿಧಿಗೆ ಅವ್ರಿಗಂತೂ ಫುಲ್ ಆಶ್ಚರ್ಯ ಆಗುತ್ತೆ, ಕೊನೆಗೆ ಖುಷಿನೂ ಕೂಡ ಆಗುತ್ತೆ. ಸರ್, ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಸಿಟ್ಟಿಲ್ಲ ಅಂತ ಹೇಳ್ತಾರೆ. ಮತ್ತೆ ರಮೇಶ್ ಅವರು ಮಾತಾಡ್ತಾರೆ, ಅದನ್ನ ಕೇಳಿಸ್ಕೊಂಡಂತ ಸಂಜಯ್ಗೆ ತುಂಬಾನೇ ಕೋಪ ಬರುತ್ತೆ. ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆಗ ರಮೇಶ್ ಇದ್ದವರು, ನೀನು ಕೋಪ ಇಲ್ಲ ಅಂತ ಹೇಳ್ದಲ್ಲ, ನನಗೆ ತುಂಬಾನೇ ಖುಷಿ ಆಯ್ತು, ಎಷ್ಟೇ ಆದರೂ karna ಪ್ರೀತಿಸ್ತಾ ಇರೋ ಹುಡುಗಿ ಅಲ್ವಾ ನೀನು ಅಂತ ಹೇಳ್ತಾರೆ. ಕೇಳ್ಬಿಟ್ಟಂತೂ ನಿಧಿಗಂತೂ ಫುಲ್ ಆಶ್ಚರ್ಯ ಆಗುತ್ತೆ. ಸರ್, ಏನು ಹೇಳ್ತಾ ಇದ್ದೀರಾ ನೀವು, ಈ ವಿಷಯನ ನಿಮಗೆ ಯಾರು ಹೇಳಿದ್ರು ಅಂತ ಕೇಳ್ತಾರೆ. ಆಗ ರಮೇಶ್ ಇದ್ದವರು, ಈ ವಿಷಯನ ಕರ್ಣನೇ ನನ್ನ ಹತ್ರ ಹೇಳ್ದ ಅಂತ ಹೇಳ್ತಾರೆ. ಅದನ್ನ ಕೇಳ್ಬಿಟ್ಟು ಫುಲ್ ಖುಷಿ ಆಗ್ಬಿಡ್ತಾರೆ. ಅಂದ್ರೆ karna ಸರ್ ಕೂಡ ನನ್ನ ಇಷ್ಟಪಡ್ತಾ ಇದ್ದಾರೆ, ಈ ವಿಷಯನ ಇವ್ರ ಹತ್ರ ಹೇಳ್ಕೊಂಡಿದ್ದಾರಾ ಅಂತ ಹೇಳ್ಬಿಟ್ಟು ಫುಲ್ ಒಳೊಳಗೆ ಮನ್ಸಲ್ಲೇ ಖುಷಿ ಪಡ್ತಾ ಇರ್ತಾರೆ. ಆಗ ಅಲ್ಲಿಂದ nidhi ಅವರು ಹೊರಡ್ತಾರೆ. ಹೇ ಅಂತ ಫುಲ್ ಖುಷಿಯಾಗಿ ಜೋಶಾಗಿ ನನ್ನನ್ನು karna ಸರು ಇಷ್ಟಪಡ್ತಾ ಇದ್ದಾರೆ ಅಂತ ಬಾಯಲ್ಲಿ ಹೇಳ್ಕೊಂಡು ಫುಲ್ ನಕ್ನಗ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಮಗುನ ಯಾರೋ ಎತ್ಕೊಂಡಿರ್ತಾರೆ. ಆ ಮಗುನ ಹಿಡ್ಕೊಂಡು ಕೂಡ ನನ್ನನ್ನು karna ಸರ್ ಇಷ್ಟಪಡ್ತಿದ್ದಾರೆ ಅಂತ ಮಗು ಕೂಡ ಮುದ್ದಾಡ್ಕೊಂಡು ಫುಲ್ ಖುಷಿಯಾಗಿ ತೇಲಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.